Friends, good morning. ನೋಡಿ, ಭಾನುವಾರ ಬೆಳಗ್ಗೆನೆ ನಾನು ನಮ್ಮ ಮನೆಯಲ್ಲೆಲ್ಲ ಸ್ವಲ್ಪ ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ನಾವು ಮನೆ ಈ ಮನೆಗೆ ಬಂದು ನಾವು ಎರಡು ತಿಂಗಳಾಯಿತು. ಎರಡು ತಿಂಗಳು ಆಗಿಲ್ಲ ಸರಿಯಾಗಿ, ಒಂದು ಮುಕ್ಕಾಲು ತಿಂಗಳಾಗಿದೆ. ನಾನು ತೊಗೊಬಂದೆಲ್ಲ ಹಾಗಾಗಿ ಇಟ್ಬಿಟ್ಟಿದ್ದೆ. ಅದಕ್ಕೆ ಇವತ್ತು ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿ ನೀಟಾಗಿ ಜೋಡಿಸ್ಕೊಳ್ಳೋಣ ಅಂತ ನೋಡಿ ಬೆಳಗ್ಗೆನೆ ಕೂತಿದ್ದೀರಿ. ಹೆಂಗೂ ನಮ್ಮ ಮನೆಯವರು ಇದ್ದಾರಲ್ಲ, ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಕೊಡ್ತಾರೆ ಅವರು ನನ್ನ ಜೊತೆಗೆ ಅಂತ ಇಬ್ಬರು ಸೇರಿ ಮಾಡ್ಕೊತಾ ಇದ್ದೀರಿ. ನೋಡಿ, ಈಗ ಟೀ ಕೇಳಿದ್ರು, ಸರಿ ಅವ್ರಿಗೂ ನನಗಿಬ್ರಿಗೂ ಸ್ವಲ್ಪ ಟೀ ಇಟ್ಕೊಳ್ಳೋಣ ಅಂತ ಬಂದಿದ್ದೀನಿ. ತಿಂಡಿಗೆ ಇವತ್ತು ನಾನು ನಿನ್ನೆ ಇಡ್ಲಿ ಹಿಟ್ಟು ರುಬ್ಸಿಟ್ಟಿದ್ದೆ, ಇಡ್ಲಿನೇ ಮಾಡ್ತಾಯಿದ್ದೀನಿ. ಮತ್ತು ಮಕ್ಕಳಿಗೆ ನಮಗೆ ಎಲ್ಲರಿಗೂ ಎಳ್ಳು ಬಾದಾಮೆಲ್ಲ ನೆನೆಸಿಕ್ಕಿದ್ದೆ ನೈಟು, ಅದು ಇನ್ನೂ ಹಾಗೇ ಇದೆ. ಬೆಳಗ್ಗೆನೇ ಮನೆ ಕ್ಲೀನಿಗೆ ಬಂದ್ಬಿಟ್ಟಿದ್ದೀರಿ ನಾನು ನಮ್ಮ ಮನೆಯವ್ರು, ಯಾಕಂದರೆ ಅವರು ಇರ್ತಾರಲ್ಲ ಭಾನುವಾರ, ಸ್ವಲ್ಪ ಎಲ್ಲ ಹೆಲ್ಪ್ ಮಾಡ್ತಾರೆ ಅಂತ. ಇದೆಲ್ಲ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ತಿಂಡಿ ಮಾಡಬೇಕು. ನೋಡಿ, ಇವತ್ತು ನಮ್ಮ ಮನೆಯವ್ರ ಪಾಪ ಬೆಳಗ್ಗೆನೇ ಕೆಲಸ ಕೊಟ್ಟಿದ್ದೀನಿ. ಅವರೊಬ್ಬರೇ ಮಾಡೋದಿಲ್ಲ, ನಾನು ಸೇರ್ಕೊತೀನಿ. ಅವರೇ ಟೀ ಕೇಳಿದ್ದು, ನಾನು ಆಮೇಲೆ ಇಡೋಣ ಕ್ಲೀನ್ ಮಾಡಿಬಿಟ್ಟು ಅಂದಿದ್ದಕ್ಕೆ ಇಲ್ಲ ಈಗಲೇ ಇಟ್ಬಿಡು ಅಂದರು. ಅದಕ್ಕೆ ಟೀ ಇಡಕ್ಕೆ ಬಂದೆ. ಇನ್ನೂ ಒಂದು ಒನ್ ಅವರ್ ಆಗುತ್ತೆ ಹೆಂಗೂ ಇದೆಲ್ಲ ಕ್ಲೀನ್ ಮಾಡೋ ಅಷ್ಟೊತ್ತಿಗೆ. ಇವಳು ಸ್ವಲ್ಪ ಮಾಡಿ ಅಂದರೆ ನೋಡಿ, ಇವಳು ಆ ಕಡೆ ಒಂದೂರು ಈ ಕಡೆ ಒಂದೂರು ಓಡಾಡ್ತಾ ಇದ್ದಲ್ಲ ಮನೆಯಲ್ಲಿ.
ಹ್ಞೂ ನೆಕ್ಸ್ಟ್.
ಟೀ ರೆಡಿ ಆಗಿದೆ, ತಗೊಳ್ರಿ.
ಎರಡು ಅವರ್ ಕೆಲಸ ಮಾಡಿದ್ರೆ ಒಂದು ಗ್ಲಾಸ್ ಟೀ ಕೊಡ್ತೀಯ.
ಫ್ರೆಂಡ್ಸ್, ನಂಬೇಡ್ರಿ ಸುಳ್ಳು ಅದೆಲ್ಲ.
ಇನ್ನೇನಮ್ಮ, ಬೆಳಗ್ಗೆ ಆರು ಗಂಟೆಯಿಂದ ಮಾಡ್ತಾ ಇದ್ದೀನಿ ಕೆಲಸ ನಾನು, ಇವಾಗ ಒಂದು ಟೀ ಕೊಟ್ಟಿದ್ಯಾ?
ಇವತ್ತೇ ಫ್ರೆಂಡ್ಸ್ ಸುಳ್ಳು ಫ್ರೆಂಡ್ಸ್, ಇಲ್ಲ ಪ್ರಾಮಿಸ್ ಆಗಲೂ ಇಲ್ಲ.
ಹಾಂ.
ಈಗಲೇ ಬಂದಿದ್ದು ಸ್ಟಾರ್ಟ್ ಮಾಡೋಕ್ಕೆ. ಕೆಲಸ ಸ್ಟಾರ್ಟ್ ಮಾಡಿನೇ ನಾವು ಒಂದು ಇನ್ನೂ ಅರ್ಧ ವಾರ ಆಯಿತು. ಒಂದು ಎಂಟು ಗಂಟೆಗೆ ಏನೋ ಬಂದರು ಇಬ್ಬರು. ಅವರೇ ಹೇಳಿದ್ದು ಇವತ್ತು ನಾನು ಮಾಡ್ಕೊಡ್ತೀನಿ ಅಂತ. ಇವಾಗ ನೋಡಿ ನಿಮ್ಮ ಹತ್ರ ಹೆಂಗೆ ಹೇಳ್ತಾ ಇದ್ದಾರೆ
ಹ್ಞೂ, ಓಕೆ, ಚಿಯರ್ಸ್.
ನೋಡಿ ಫ್ರೆಂಡ್ಸ್. ಈಗ ಕಿಚನ್ ಕೆಲಸ ಎಲ್ಲ ಮುಗೀತು. ಈಗ ಬಟ್ಟೆನೂ ಒಗೆದ್ಬಿಟ್ಟು ಒಣಗಾಕ್ಬಿಟ್ಟೆ, ಯಾಕಂದರೆ ಆಮೇಲೆ ಹೋಗಿ ತಿಂಡಿ ಮಾಡ್ಕೊಳ್ಳೋಣ ಅಂತ. ಯಾಕಂದರೆ ಯಾವಾಗ ಬೇಕಾದರೂ ಮಳೆ ಬರ್ಬೋದಲ್ವ, ಅದಕ್ಕೋಸ್ಕರ ಈಗ ಹೋಗಿ ತಿಂಡಿ ಕೆಲಸ ಮಾಡ್ಕೊತೀನಿ. ಬನ್ನಿ, ಬಟ್ಟೆ ಎಲ್ಲ ಒಣಗಾಕ್ಬಿಟ್ಟು ಕಿಚನ್ಗೆ ಬಂದಿದ್ದೀನಿ. ಎಳ್ಳು ಬಾದಾಮ್ ನಾನು ನೈಟೇ ನೆನೆಸಿಟ್ಟಿದ್ದೆ, ಈಗ ಅದನ್ನು ಹಾಲು ಮಾಡಿ ಕುಡಿದ್ಬಿಟ್ಟು ಆಮೇಲೆ ತಿಂಡಿ ಮಾಡ್ಕೊತೀರಿ. ಮತ್ತು ಸಬ್ಸ್ಕ್ರೈಬರ್ ಒಬ್ಬರು ಎಳ್ಳು ಬಾದಾಮ್ದು ಡೀಟೇಲ್ ಕೇಳಿದರು, ಇದು ಅವ್ರಿಗೋಸ್ಕರ ಈಗ ತೋರಿಸ್ತಾ ಇದ್ದೀನಿ. ನಾನು ಒಬ್ರಿಗಾದರೆ ಮೂರು ಸ್ಪೂನ್ ಎಳ್ಳು ಹಾಕ್ಕೊತೀನಿ. ಒಬ್ರಿಗೆ ಇಷ್ಟಾದರೆ ಕರೆಕ್ಟಾಗಿರುತ್ತೆ ಕ್ವಾಂಟಿಟಿ. ಇದ್ರ ಜೊತೆಗೇನೆ ಐದು ಬಾದಾಮ್. ಒಬ್ಬರಿಗೆ ಇಷ್ಟ ಆದರೆ ಸಾಕು, ಕರೆಕ್ಟಾಗಿ ಒಂದು ಗ್ಲಾಸು ಕರೆಕ್ಟಾಗಿ ಹಾಲಾಗುತ್ತೆ. ಮತ್ತು ಈ ಎಳ್ಳು ಬಂದು ಇದರಲ್ಲೇ ನಿಮಗೆ ಎರಡು ಥರ ಸಿಗುತ್ತೆ. ಒಂದು ಫುಲ್ ವೈಟ್ ಇರುತ್ತೆ, ಇದು ಬಂದು ಆಫ್ ವೈಟು. ಎಳ್ಳು ಬಂದು ನಾವು ಆಫ್ ವೈಟೇ ತೊಗೋಬೇಕು, ಫುಲ್ ವೈಟ್ ಇರೋದು ಬೇಡ. ಇದಾದರೆ ಕರೆಕ್ಟಾಗಿರುತ್ತೆ. ನೋಡಿ, ಈಗ ಇದು ನಮ್ಮ ಮನೇಲಿ ನಾಲ್ಕು ಜನ ಇದ್ದೀರಿ, ನಾನು ನಾಲ್ಕು ಜನಕ್ಕಾಗೋಷ್ಟು ನೆನೆಸಿದ್ದೀನಿ. ಮತ್ತು ಒಂದು ಇಪ್ಪತ್ತು ಬಾದಾಮ್ ನೆನೆಸಿದ್ದೀನಿ. ಇದನ್ನು ನೈಟು ನಾನು ಒಂದು ಎಂಟು ಗಂಟೆ ಇಲ್ಲ ಒಂಬತ್ತು ಗಂಟೆಗೆ ನೆನೆಸ್ಬಿಡ್ತೀನಿ. ನೆನೆಸ್ಬಿಟ್ಟು ಹಾಗೆ ಬಿಟ್ಬಿಡ್ತೀನಿ. ಈಗ ಬೆಳಗ್ಗೆ ಎದ್ದು ಇದನ್ನು ಚೆನ್ನಾಗಿ ಒಂದು ಮೂರು ಸರಿ ತೊಳೆದ್ಬಿಟ್ಟು ಈ ನೀರೆಲ್ಲ ಒಯ್ದ್ಬಿಡ್ತೀನಿ. ಆಮೇಲೆ ಫ್ರೆಶ್ಶಾಗಿ ನೀರು ಹಾಕ್ಕೊಂಡು ಮತ್ತು ಬಾದಾಮಿ ಚಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಹಾಕ್ಕೊಂಡು ನೀರು ನಮ್ಗೆ ಎಷ್ಟು ಬೇಕೋ ಅಷ್ಟು ರುಬ್ಬಿಟ್ಟು ಎಲ್ಲರಿಗೂ ಒಂದೊಂದು ಗ್ಲಾಸ್ ಕರೆಕ್ಟಾಗಿ ಆಗುತ್ತೆ ನಮ್ಮ ಮನೇಲಿ ಇದು. ಈ ಥರ ನಿಮ್ಮ ಮನೇಲಿ ಎಷ್ಟು ಜನ ಇದ್ದೀರೋ ಅದ್ರ ಮೇಲೆ ನೀವು ಮೂರು ಸ್ಪೂನ್ ಎಳ್ಳು, ಒಬ್ಬೊಬ್ರಿಗೆ ಐದು ಬಾದಾಮ್ ಅನ್ನೋ ಥರ ನೆನೆಸ್ಕೊಳ್ಳಿ. ನೈಟೇ ನೀವೇನು ನೆನೆಸ್ಬಿಟ್ಟು ಮತ್ತೆ ತೊಳಿಬೇಕಂತ ಏನಿಲ್ಲ, ಬೆಳಗ್ಗೆ ಚೆನ್ನಾಗಿ ತೊಳ್ಕೊಂಡ್ರೆ ಸಾಕು. ಯಾಕೆಂದರೆ ನಾವು ಆ ನೀರು ಹಾಕೋಕೆ ಹೋಗೋದಿಲ್ಲ, ಅದಕ್ಕೋಸ್ಕರ ಇದು ಹೀಟ್ ಏನು ಆಗೋದಿಲ್ಲ. ಯಾಕೆಂದರೆ ನಾವು ಚೆನ್ನಾಗಿ ಒಂದು ಎಂಟು ಅವರ್ ಒಂಬತ್ತು ಅವರ್ ನೆನೆಸ್ಬಿಡ್ತೀರಲ್ಲ, ಹಾಗಾಗಿ ಹೀಟ್ ಏನು ಆಗೋದಿಲ್ಲ. ಕೆಲವರು ಹೀಟ್ ಅನ್ಕೊತಾರೆ ಇದು ಎಳ್ಳಾಲು ಕುಡಿಯೋದ್ರಿಂದ, ನಮಗೇನು ಹೀಟ್ ಅನ್ನಿಸ್ಲಿಲ್ಲ, ಯಾಕೆಂದರೆ ಅದು ಚೆನ್ನಾಗಿ ನೆಂದ್ಬಿಟ್ಟಿರ್ತೈತಲ್ಲ, ಅದಕ್ಕೋಸ್ಕರ. ನಿಮ್ಗೆ ಹಂಗೂ ಹೀಟ್ ಆಗುತ್ತೆ ಅನ್ನೋರು ಕೆಲವ್ರು ಇರ್ತಾರಲ್ಲ, ಅಂಥವ್ರು ಏನು ಮಾಡ್ತೀರಾ, ಚೆನ್ನಾಗಿ ನೀರು ಕುಡೀರಿ. ನೀರು ಕುಡಿದ್ರೆ ಹೀಟ್ ಆಗೋದಿಲ್ಲ, ಯಾಕೆಂದರೆ ನೀರು ಕುಡ್ದಷ್ಟು ನಮ್ಮ ಬಾಡಿಯಲ್ಲಿರೋ ಹೀಟೆಲ್ಲ ತೆಗೆದಾಕುತ್ತೆ, ಅದಕ್ಕೋಸ್ಕರ. ನೋಡಿ, ಈಗ ಬಾದಾಮಲ್ಲಿ ಚಿಪ್ಪೆ ಎಲ್ಲ ತೊಗೊಂಡಿದ್ದೀನಿ. ಈಗ ಎಳ್ಳನ್ನು ಚೆನ್ನಾಗಿ ನಾನು, ಯಾಕೆಂದರೆ ನೈಟು ನಾನು ನೆನೆಸೋ ತೊಳೆಯೋದಿಲ್ಲ, ಈಗ ಚೆನ್ನಾಗಿ ತೊಳ್ಕೊತಾ ಇದ್ದೀನಿ ಇದನ್ನು. ಆದರೆ ಇದು ಚೆನ್ನಾಗಿ ಒಂದು ಎಂಟು ಅವರ್ ಒಂಬತ್ತು ಅವರ್ ನೆನಿಬೇಕು. ಇದು ಕೈಯಲ್ಲಿ ಈ ಥರ ಮಾಡಿದ್ರೆ ಎಳ್ಳೆಲ್ಲ ಹೊಲ್ಟೋಗುತ್ತೆ, ಅದಕ್ಕೋಸ್ಕರ ಫಿಲ್ಟ್ರಲ್ಲಿ ಮಾಡ್ಕೊತಾ ಇದ್ದೀನಿ. ಮತ್ತು ಇದಕ್ಕೆ ಹಾಕ್ಕೊಂಡು ಇದೇ ಥರ ಒಂದು ಎರಡು ಸರಿ ತೊಳ್ಕೊತೀನಿ ನಾನು. ನೋಡಿ, ಈಗ ಚೆನ್ನಾಗಿ ಒಂದು ಮೂರು ಸರಿ ತೊಳ್ಕೊಂಡೆ ನಾನು ಎಳ್ಳನ್ನು. ಇದು ಸೊಂಟ ನೋವು ಮಂಡಿ ನೋವು ಇರೋರು ತೊಗೊಂಡ್ರೆ ಖಂಡಿತವಾಗ್ಲೂ ಸೊಂಟ ನೋವು ಕಡಿಮೆ ಆಗುತ್ತೆ. ಯಾಕಂದರೆ ನನಗಿತ್ತು, ಅದಕ್ಕೋಸ್ಕರ ಕಡಿಮೆ ಆಗಿದೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಮತ್ತು ಓದೋ ಮಕ್ಳಿಗೆಲ್ಲ ಕೊಡಿ. ಮತ್ತು ಈ ಗಾಡಿ ಓಡಿಸೋರಿಗೆಲ್ಲ ಇದನ್ನು ಮನೆಯಲ್ಲಿ ಮಾಡಿಕೊಡಿ, ಯಾಕಂದರೆ ಪಾಪ ಅವ್ರಿಗೆ ಈ ಟ್ರಾಫಿಕಲ್ಲಿ ಗಾಡಿ ಓಡಿಸಿ ಸೊಂಟ ನೋವೆಲ್ಲ ಬಂದಿರುತ್ತೆ. ಈ ಥರ ವಾರದಲ್ಲಿ ಒಂದು ಮೂರು ದಿವಸ ಆದರೂ ಕೊಟ್ಟರೆ ಖಂಡಿತವಾಗ್ಲೂ ಸೊಂಟ ನೋವು ಕಡಿಮೆ ಆಗುತ್ತೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಈ ಓದೋ ಮಕ್ಕಳಂತೂ ಯಾವಾಗಲೂ ಕೂತ್ಕೊಂಡೇ ಇರ್ತಾರೆ ಪಾಪ. ನನ್ನ ಮನೇಲಂತೂ ನನ್ನ ದೊಡ್ಡ ಮಗಳು ಯಾವಾಗಲೂ ಕೂತ್ಕೊಂಡೇ ಇರ್ತಾಳೆ. ನಾನು ಅವಳಿಗೆ ಒಂದು ವಾರದಲ್ಲಿ ನಾಲ್ಕು ದಿವಸ ಆದರೂ ಈ ಥರ ಮಾಡಿಕೊಡ್ತೀನಿ. ಆಗ ಬೋನೆಲ್ಲ ಸ್ಟ್ರೆಂತ್ ಆಗುತ್ತೆ, ಸೊಂಟ ನೋವು ಕಡಿಮೆ ಆಗುತ್ತೆ. ಇಷ್ಟೇ. ಈಗ ನಿಮ್ಗೆ ಬೇಕಾದರೆ ಇದಕ್ಕೆ ಸ್ವಲ್ಪ ಬೆಲ್ಲ ಹಾಕ್ಕೋಬೋದು. ಹಾಗೆ ಕುಡಿಯೋಕೆ ಇಷ್ಟ ಇಲ್ಲ ಅಂದರೆ ಬೆಲ್ಲ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಆದರೆ ನಾನೇನು ಹಾಕ್ತಾಯಿಲ್ಲ. ನೋಡಿ, ಈಗ ನಾನು ಚೆನ್ನಾಗಿ ನೈಸಾಗಿ ರುಬ್ಕೊ ಬಂದಿದ್ದೀನಿ. ಈಗ ಸ್ವಲ್ಪ ಕರೆಕ್ಟಾಗಿ ನಾಲ್ಕು ಗ್ಲಾಸ್ ನೀರು ಹಾಕ್ಕೊತೀನಿ. ನಮ್ಮ ಮನೆಯವ್ರು ನಾಲ್ಕು ಜನ ಇದ್ದೀರಿ, ಅದಕ್ಕೋಸ್ಕರ ನಾಲ್ಕು ಗ್ಲಾಸ್ ನೀರು.
ನೋಡಿ, ಇದು ನಾಲ್ಕು ಗ್ಲಾಸ್ ಆಗುತ್ತೆ ಹಾಲು. ಮನೇಲಿ ಮಕ್ಕಳಿಗೆಲ್ಲ ಇವಾಗಿಂದಾನೇ ಮಾಡಿಕೊಡಿ, ಯಾಕೆ ಮುಂದೆ ಬರೋ ಅಂಥ ಮಂಡಿ ನೋವನ್ನ ಸೊಂಟ ನೋವನ್ನೆಲ್ಲ ತಡಿಬೋದು. ಬರೀ ಮಂಡಿ ನೋವು ಸೊಂಟ ನೋವು ಅಂತಲ್ಲ, ಇದು ಕುಡಿಯೋದ್ರಿಂದ ಎಷ್ಟೋ ರೋಗ ಬರದೆ ಹಂಗೆ ನಾವು ನೋಡ್ಕೋಬೋದು. ನೋಡಿದ್ರಲ್ಲ, ಮಕ್ಳಿಗಾದ್ರೂ ಇಷ್ಟು ಕೊಡಿ, ಏನು ತೊಂದರೆ ಇಲ್ಲ. ಹತ್ತು ವರ್ಷ ಮೇಲೆ ಇರೋ ಮಕ್ಳಿಗೆ ಇಷ್ಟು ಕೊಟ್ಟರೆ ಏನು ತೊಂದರೆ ಇಲ್ಲ. ಒಳ್ಳೆ ರಿಚ್ ಕ್ಯಾಲ್ಸಿಯಂ ಸಿಗುತ್ತೆ ಅವ್ರಿಗೆ. ನಮ್ಗೆ ಹಾಲಲ್ಲಂತೂ ಕ್ಯಾಲ್ಸಿಯಂ ಸಿಗೋದಿಲ್ಲ ಹಂಡ್ರೆಡ್ ಪರ್ಸೆಂಟ್, ಯಾಕಂದರೆ ಇವಾಗ ಹಾಲು ಸರಿಯಿಲ್ಲ, ಒರ್ಜಿನಲ್ ಹಾಲು ಅಂತೂ ಯಾರೂ ಕೊಡೋದೇ ಇಲ್ಲ. ನೀವು ಈ ಥರ ಮನೆಯಲ್ಲೇ ಮಾಡಿಕೊಡಿ ನ್ಯಾಚುರಲ್ ಆಗ, ಖಂಡಿತವಾಗ್ಲೂ ಇದರಿಂದ ಕ್ಯಾಲ್ಸಿಯಂ ಸಿಗುತ್ತೆ. ನಮ್ಗೆ ಒಳ್ಳೇದಾಗಿದೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಫ್ರೆಂಡ್ಸ್ ನೋಡಿ, ಈಗ ಎಳ್ಳದ ಹಾಲೆಲ್ಲ ಕುಡಿದ್ಬಿಟ್ಟು ಒಂದು ಅರ್ಧ ಅವರ್ ಗ್ಯಾಪ್ ಬಿಟ್ಟು ನಾನು ತಿಂಡಿಗೆ ಇಡ್ಲಿ ಇಟ್ಟಿದ್ದೆ. ನಮ್ಮ ಮನೆಯವ್ರನ್ನ ತೆಗಿಯೋಕೆ ಹೇಳಿದ್ದೀನಿ, ಯಾಕಂದರೆ ಟೈಮ್ ಆಯಿತು ಪಾಪ ಮಕ್ಕಳಿಗೆ. ನಾನು ಈ ಕಡೆ ಚಟ್ನಿ ಮಾಡಿ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಇವತ್ತು ಸಂಕಷ್ಟಿ ಇರೋದ್ರಿಂದ ನಾನ್ ವೆಜ್ ಏನು ಮನೇಲಿ ಮಾಡ್ತಾ ಇಲ್ಲ. ನಾನು ಸ್ವಲ್ಪ ಇದು ಕಡಲೆಬೀಜ ಚಟ್ನಿ ಮತ್ತು ಇದು ಕಾಯಿ ಚಟ್ನಿ ಎರಡು ಸ್ವಲ್ಪ ಸ್ವಲ್ಪ ಮಾಡಿದ್ದೀನಿ. ಚೆನ್ನಾಗಿರುತ್ತೆ ಕಾಂಬಿನೇಷನ್ ಇಡ್ಲಿಗೆ, ಅದಕ್ಕೋಸ್ಕರ. ಈ ಕಡೆ ನಮ್ಮ ಮನೆಯವ್ರು ನೋಡಿ ಇಡ್ಲಿ ಎತ್ತಾಕ್ಬಿಟ್ಟಿದ್ದೀನಿ. ಬಿಸಿಲು ಏನು ಮಾಡ್ತಾ ಇದ್ದಾರೆ, ಬಂದಿಲ್ಲ ಅಂತೆ ಅವ್ರಿಗೆ.
ಬರ್ತಾ ಇಲ್ಲ,
ಸ್ವಲ್ಪ ನೀರು ಚಿಮ್ಸ್ಕೊಂಡು ತೆಗಿಬೇಕು. ನೋಡಿ ಯಾವ ಥರ ಮಾಡಿದ್ದಾರೆ. ನಾನು ಯಾವಾಗ್ಲೂ ಬಟ್ಟೆಯಲ್ಲೇ ಹಾಕೋದು ಇಡ್ಲಿಗೆ, ಚೆನ್ನಾಗಿರುತ್ತೆ. ಈ ಥರ ಎತ್ತಿ ನೀರು ಹಾಕೊಂಡು ಎತ್ತಿ ಅಂದರೆ ನೋಡಿ ಯಾವ ಥರ ಮಾಡಿದ್ದಾರೆ.
ನೀನು ಅಲ್ಲಾಡ್ಸಮ್ಮ ಇದನ್ನು.
ನೋಡಿ ಇಡ್ಲಿ ಎಷ್ಟು ಸಾಫ್ಟಾಗಿ ಬಂದಿದೆ ನೋಡಿ. ಈಗ ಒಗ್ಗರಣೆ ಮಾಡಿದ್ನಲ್ಲ ಅದು ಇದಕ್ಕೆ ಸ್ವಲ್ಪ ಮತ್ತು ಇದಕ್ಕೆ ಸ್ವಲ್ಪ, ಎರಡಿಗೂ ಸ್ವಲ್ಪ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಇನ್ನು ಮಧ್ಯಾಹ್ನಕ್ಕೆ ಏನು ಸಾಂಬಾರು ಮಾಡೋದೋ ಗೊತ್ತಿಲ್ಲ ಇವತ್ತು. ಕಡಲೆಬೀಜ ಚಟ್ನಿ ನನ್ನ ಚಿಕ್ಕ ಮಗಳಿಗೆ ಇಷ್ಟ, ಅದಕ್ಕೆ ಅವಳಿಗೆ ಸ್ವಲ್ಪ ಇರಲಿ ಅಂತ ಮಾಡಿದ್ದೀನಿ. ಈಗ ನಮ್ಮ ಮನೆಯವ್ರಿಗೆ ಫಸ್ಟ್ ಹಾಕ್ಕೊಡ್ತಾ ಇದ್ದೀನಿ, ಯಾಕಂದರೆ ಅವರು ಇವತ್ತು ಹೊರಗಡೆ ಹೋಗ್ಬೇಕಂತೆ, ಸ್ವಲ್ಪ ಕೆಲಸ ಇದೆ ಹೊರಗಡೆ, ಅದಕ್ಕೋಸ್ಕರ ಬೆಳಗ್ಗೆನೇ ಹೋಗ್ಬೇಕು ಅಂದರು. ನಾನು ಸ್ವಲ್ಪ ಮನೆ ಕೆಲಸಕ್ಕಂತ ಹೆಲ್ಪ್ ಮಾಡ್ಕೊತಾ ಇದ್ದೆ. ಇದು ಕಡಲೆಬೀಜ ಚಟ್ನಿ ಇಡ್ಲಿ ಮೇಲೆ ಹಾಕ್ತೀನಿ, ಚೆನ್ನಾಗಿರುತ್ತೆ. ತಗೊಳ್ಳಿ.
ನಾಲ್ಕು ಅವರ್ ಕೆಲಸ ಮಾಡಿದೆ, ನಾಲ್ಕು ಇಡ್ಲಿ ಕೊಟ್ಬಿಟ್ಟಿದ್ಯಾ.
ನಮ್ಮ ಮನೇಲಿ ಹಾಕ್ಕೊಟ್ಟೆ, ಈಗ ಚಿಕ್ಕ ಮಗಳಿಗೆ ಹಾಕ್ಕೊಡ್ತಾ ಇದ್ದೀನಿ. ನೋಡಿದ್ರಲ್ವ, ಭಾನುವಾರ ಆದರೆ ಯಾವ ಥರ ಎಲ್ಲ ಮನೆ ಕೆಲಸ, ಅದ್ರ ಜೊತೆಗೆ ತಿಂಡಿ, ಅದ್ರ ಜೊತೆಗೆ ಬಟ್ಟೆ ಒಗೆಯೋದು, ಎಷ್ಟೊಂದು ಕೆಲಸಗಳಿರುತ್ತೆ. ಆದರೆ ನನಗೆ ನಮ್ಮ ಮನೆ ಕ್ಲೀನ್ ಸ್ವಲ್ಪ ಹೆಲ್ಪ್ ಮಾಡಿಕೊಡ್ತಾರೆ, ಹಾಗಾಗಿ ಏನು ತೊಂದರೆ ಇಲ್ಲ. ತಗೊಳ್ಳೆ ಬುಜ್ಜಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.